ದಾಳಿಂಬೆ ತೋಟಕ್ಕೆ ಬೆಂಕಿ ತಗುಲಿ ಸುಮಾರು 20 ಎಕರೆ ದಾಳಿಂಬೆ ಬೆಳೆ ನಾಶವಾಗಿದೆ. ತಾಲೂಕಿನ ವೈಎನ್ ಹೊಸಕೋಟೆ ಗ್ರಾಮದ ಬೆಸ್ತರಹಳ್ಳಿ ರಸ್ತೆಯಲ್ಲಿ ಬರುವ ದಾಳಿಂಬೆ ತೋಟಕ್ಕೆ ಬೆಂಕಿ ತಗುಲಿ ಸುಮಾರು 20 ಎಕರೆ ದಾಳಿಂಬೆ ಬೆಳೆ ನಾಶವಾಗಿದ ಘಟನೆ ನಡೆದಿದೆ. ಮಾರಮ್ಮನಹಳ್ಳಿಯ ರಸ್ತೆಯಲ್ಲಿರುವ ಸರ್ವೆ ನಂಬರ್ 201 ರತ್ನಮ್ಮ ಹಾಗೂ 204 ಮಂಜುನಾಥ ರೆಡ್ಡಿ ಅವರ 20 ಎಕರೆ ಜಮೀನಿನಲ್ಲಿ ದಾಳಿಂಬೆ ಬೆಳೆ ಬೆಳೆಯಲಾಗಿತ್ತು. ಆದರೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಪರಿಣಾಮ ಫಸಲಿಗೆ ಬಂದ ಬೆಳೆ ಸುಟ್ಟು ಕರಕಲಾಗಿದೆ. ಈ ಜಮೀನಿನಲ್ಲಿ ಸುಮಾರು ಫಸಲಿಗೆ ಬಂದ 8,000 ದಾಳಿಂಬೆ ಗಿಡ ಹಾಗೂ 150 ತೆಂಗಿನ ಗಿಡದಲ್ಲಿ 60 ತೆಂಗಿನ ಮರಗಳು ಬೆಂಕಿಗೆ ಸುಟ್ಟು ಕರಕಲಾಗಿದೆ. ಈ ವೇಳೆ ಮಾತನಾಡಿದ ರೈತ ಮಂಜುನಾಥ್ ರೆಡ್ಡಿ, ನಾನು ಊಟಕ್ಕೆ ಹೋದಾಗ ಈ ಘಟನೆ ನಡೆದಿದೆ. ನಾನು ಮರಳಿ ತೋಟಕ್ಕೆ ಬಂದಾಗ ಇಡೀ ತೋಟ ಬೆಂಕಿ ಹತ್ತಿಕೊಂಡಿತ್ತು, ಉರಿಯುತ್ತಿತ್ತು. ಸುತ್ತಮುತ್ತಲಿನ ರೈತರು ಸಹಾಯಕ್ಕೆ ಬರುವಂತೆ ಕೂಗಿಕೊಂಡೆ. ಅನಂತರ ಅಗ್ನಿಶಾಮಕ ಇಲಾಖೆ ದೂರವಾಣಿ ಮೂಲಕ ಕರೆ ಮಾಡಿ ತಿಳಿಸಿದ ತಕ್ಷಣ ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಈ ಘಟನೆಯಲ್ಲಿ ಹನಿ ನೀರಾವರಿ ಪರಿಕರಗಳು, ಪಂಪ್ ಸೆಟ್ಗಳು ಹಾಗೂ ಪಂಪ್ ಸೆಟ್ಗೆ ಅಳವಡಿಸಿದ್ದ ಸ್ಟಾರ್ಟರ್, ದಾಳಿಂಬೆ ಬೆಳೆ, ತೆಂಗಿನ ಮರ, ಹೊಂಗೆ ಮರಗಳಿಗೆ ಬೆಂಕಿ ಬಿದ್ದು ಸುಟ್ಟು ಭಸ್ಮವಾಗಿದೆ ಎಂದು ತಿಳಿಸಿದರು. Anil Yadav, NKS TV4 news, Pavagada.
ನಮ್ಮ ತೋಟದಲ್ಲಿ 20 ಎಕರೆ ದಾಳಿಂಬ್ರೆ ಇಕ್ಕಿದ್ವಿ. 20 ಎಕರೆ ದಾಳಿಂಬ್ರೆನೂ ಸುಟ್ಟೋಗೈತೆ. ಆ ಬೆಂಕಿ ಹತ್ಕೊಂಡಿರೋ ಟೆನ್ಷನ್ ಆಗಿ ಫೈರ್ ಇಂಜನ್ ತರ್ಸ್ವಿ. 20-30 ಜನರು ಬಂದರು. ನಮ್ಮ ತೋಟದಾಗ ಆರ್ಸಕ್ಕಾಗಿಲ್ಲ. ಲ್ಯಾಟ್ರ್ ಪೈಪು ಮತ್ತೆ ಬೋರಿನ ಕೇಸಿಂಗು, ಡ್ರಿಪ್ಪು ಎಲ್ಲ ಹೋಗೈತೆ ಸ್ವಾಮಿ. ಟೋಟಲ್ ಯಾತೂ ಇಲ್ಲ ಸ್ವಾಮಿ. 30ರಿಂದ 25 ಲಕ್ಷ ಸಾಲ ಮಾಡಿ ಇದಕ್ಕೆ ಬಂಡವಾಳ ಹಾಕಿದ್ದೀನಿ. ಈಗ ನಮ್ಮ ಜೀವ ಉಳಿಬೇಕಂದ್ರೆ, ಆ ಸಾಲ ತೀರ್ಸ್ಕೋಬೇಕಂದ್ರೆ ಆಗಲ್ಲ ಸ್ವಾಮಿ. ಸಹಕಾರದಿಂದ ಏನೋ ಒಂದು ಮಾಹಿತಿ ಕೊಟ್ಟು ನಮಗೆ ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಿಮ್ಮನ್ನು ಪ್ರಾಧಾಯ ಪಡ್ತಾ ಇದ್ದೀವಿ. ಏನ್ ಸ್ವಾಮಿ, ಬೆಂಕಿ ಬಿದ್ದಿದ್ದು ಹೆಂಗಂತ ಹೇಳಕ್ಕಾಗಲ್ಲ ಸ್ವಾಮಿ. ಪ್ರಕೃತಿ ವಿಕೋಪದಿಂದ ಅದೇನಾಗಾಯ್ತು, ನಾವು ಊಟಕ್ಕೆ ಹೋಗಿದ್ವಿ. ಊಟಕ್ಕೆ ಹೋಗಿ ಬರೋಷ್ಟ್ರೊಳಗೆ ಬೆಂಕಿ ಬಂದ್ಬಿಟ್ಟಿತ್ತು. ಅದು ಆರ್ಸಕ್ಕೆ ನಮ್ಮ ಕೈಲ ಆಗ್ಲಿಲ್ಲ. ಓಟು ಸುಟ್ಟೋಗಾಯ್ತು ಸ್ವಾಮಿ. ಈಗ ಎಲ್ಲ ನೋಡಿ ಸ್ವಾಮಿ, ಇದೆ ಸ್ವಾಮಿ. ಇನ್ಯಾತಾಯ್ತು ಸ್ವಾಮಿ, ನಮ್ಮ ತೋಟ ಎಲ್ಲ ಹೋಗ್ಬಿಡ್ತು ಸ್ವಾಮಿ. ಈಗ ಏನೈತೆ ಇಲ್ಲಿ ಮಾಡಕ್ಕೆ ಏನೈತೆ ಹೇಳಿ? ಇನ್ಯಾತು ಇಲ್ಲ ಸ್ವಾಮಿ ಇಲ್ಲಿ ಮಾಡಕ್ಕೆ. ಓಟು ಹೋಗ್ಬಿಟ್ಟೈತೆ. ನಾವ್ ಇನ್ನೇನ್ ಮಾಡಕ್ ಆಗಲ್ಲ ಸ್ವಾಮಿ.
ಏನ್ ಸುಟ್ಟೋದಣ್ಣ ಈಗ?
ಸ್ವಾಮಿ, ನಮ್ಮ ತೋಟದಲ್ಲಿ 20 ಎಕರೆ ಎಲ್ಲ ಲ್ಯಾಟ್ರು ಸುಟ್ಟೋಗೈತೆ ಸ್ವಾಮಿ.
ಹ್ಞೂ.
ಕೇಸಿಂಗ್ ಪೈಪ್ ಎಲ್ಲ ಸುಟ್ಟೋಗಿದಾವೆ.
ತೆಂಗಿನ ಗಿಡ ಎಷ್ಟೋಗಿದೆ?
ಮತ್ತೆ ತೆಂಗಿನ ಗಿಡ ಒಂದು 60ರಿಂದ 70 ಗಿಡ ತೆಂಗಿನ ಗಿಡನೇ ಹೋಗಿದಾವೆ ಸ್ವಾಮಿ.
ಎಷ್ಟಿದೆ ಟೋಟಲ್ಲು?
ಸ್ವಾಮಿ 150 ಗಿಡ ಇದಾವೆ ನಮ್ಮ ತೋಟದಾಗೆ, ಅದ್ರಾಗೆ ಇಷ್ಟು ಹೋಗಿದಾವೆ ಸ್ವಾಮಿ.
ಹಾಂ, ಇದು ಸ್ಥಳಕ್ಕೆ ಯಾರೂ ಬಂದಿಲ್ವಾ?
ಎಲ್ಲಿ ಅಧಿಕಾರಿಗಳು ಇನ್ನೂ ಬಂದೇ ಇಲ್ಲ ಸ್ವಾಮಿ.
ಅಧಿಕಾರಿಗಳು ಯಾರೂ ಬಂದಿಲ್ವಾ? ಹಾಂ
ನಿನ್ನೆ ನಾವು ಹೇಳಿಲ್ಲ, ನಮ್ಮ ಟೆನ್ಷನ್ ಆಗಿ ನಾವು ನೋವು ಅನುಭವಿಸ್ತಾ ಇದ್ವಿ, ಇನ್ನ ಯಾರು ಬಂದಿಲ್ಲ ಸ್ವಾಮಿ. ಇವತ್ತೆಲ್ಲ ಕರ್ಸ್ಬೇಕಂತ ಅಧಿಕಾರಿಗಳಿಗೂ ನಾವು ಕೈ ಮುಗಿದು ನಮ್ಮ ತೋಟಕ್ಕೆ ಬಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳ್ತಾ ಇದೀವಿ ಸ್ವಾಮಿ.
ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮುತ್ತು ಅಂತ ಸ್ವಾಮಿ, ಮುತ್ಯಾಲಪ್ಪ ಅಂತ.